ಸರ್, ಇವಾಗ ಇದು ಏನು ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯದ ವಿಚಾರವಾಗಿ ಬಂದ್ ಮಾಡಿದ್ದಾರೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಇವಾಗ ಸಂಗಮ್ ಥಿಯೇಟ್ರ್ ಆಗ್ಬೋದು, ಕೊಳಸಂದಿ ಬೀದಿ ಆಗ್ಬೋದು, ಮತ್ತು ಹಳ್ಳದಕೇರಿ ಆಗ್ಬೋದು, ಮತ್ತು ದೊಡ್ಡಗಡಿಯಾರ ರಸ್ತೆ ಆಗ್ಬೋದು, ಮತ್ತು ಪ್ರಭಾ ಥಿಯೇಟ್ರ್ ರಸ್ತೆ ಆಗ್ಬೋದು, ಮತ್ತು ಇದು ಕೇರ್ ಹಾಸ್ಪಿಟಲ್ ರಸ್ತೆ ಆಗ್ಬೋದು, ಇವೆಲ್ಲ UGDಗಳು ಪೂರ್ಣವಾಗಿ ಸ್ಥಗಿತ ಆಗಿತ್ತು. ಈಗ ಹೈ ಕ್ವಾಲಿಟಿಲಿ ಏನು ಮಾಡಿದ್ದಾರೆ ಅಂದರೆ ಒಂದು 70 ಲಕ್ಷ ಮತ್ತು ಒಂದು 80 ಲಕ್ಷ ರೂಪಾಯಿ ಅನುದಾನ ನೀಡಿ, ಶಾಸಕರ ವಿಶೇಷ ಅನುದಾನದಲ್ಲಿ ನೀಡಿ ವಾರ್ಡ್ ನಂಬರ್ 40 ಕೆಲಸ ಮಾಡಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಹರೀಶ್ ಗೌಡ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಕೆಲಸ ಕಾರ್ಯಗಳು ಮಾಡಬೇಕು ಅಂದರೆ ಅವರು ಯಾರು ಸ್ವಯಂ ಪ್ರೇರಿತವಾಗಿ ಮನಸ್ಪೂರ್ವಕವಾಗಿ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡೋ ಅಂಥ ಏಕೈಕ ವ್ಯಕ್ತಿ ಅಂದರೆ ಹರೀಶ್ ಗೌಡ್ರು. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ತೀರಾ ಹಿಂದುಳಿದ ವರ್ಗ ವಾರ್ಡ್ ರೀತಿ ನಡೆದ ಇದೆ ಇದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿ ಕೆಲಸಗಳು ನಿರಂತರ ಮಾಡ್ತಾ ಇದ್ದಾರೆ, ಅವರು ಅನುದಾನಗಳು ತಂದು ಮಾಡ್ತಾ ಇದ್ದಾರೆ. ಮತ್ತು ಇನ್ನೂ ಸಾಕಷ್ಟು ಕೆಲಸಗಳಿವೆ. ಇನ್ನು ಈ ಕಳೆದ ಇನ್ನು 3 ವರ್ಷಗಳಲ್ಲಿ ಈಗ UGDದೊಂದು ಚಾಲನೆ ಕೊಟ್ಟಿದ್ದಾರೆ, ಮತ್ತು ಮೋರಿ ಒಂದು ಕನೆಕ್ಟಿವಿಟಿಗಳಿವೆ, ಮತ್ತು ದೊಡ್ಡ ಮೋರಿಗೆ ಅದನ್ನೆಲ್ಲ ಕನೆಕ್ಟ್ ಮಾಡೋದಿದೆ, ಇನ್ನೂ ಸಾಕಷ್ಟು ಇದೆ. ಮತ್ತು ನಜರ್ಬಾದಲ್ಲಿ ಆಗ್ಬೋದು, ಮತ್ತು ಇದು ಇಲ್ಲಿ ಮಾಡಿರೋ ಗುದ್ಲಿ ಪೂಜೆ ನಜರ್ಬಾದಲ್ಲೂ ಕೂಡ ಅಲ್ಲೂ ಕೂಡ ಒಂದು 400 ಮೀಟ್ರಷ್ಟು ಇದೆ, ಅಲ್ಲಿ ಕೆಲಸ ಇದೆ. ಅಲ್ಲೊಂದು 300 ಮೀಟ್ರಷ್ಟು ಕೆಲಸಗಳಿದೆ. ಆ ಕೆಲಸನೂ ಕೂಡ ಕೈಗೆತ್ಕ ಮಾಡ್ತಾರೆ ಶಾಸಕರು. ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ತೀನಿ.
ಖುಷಿ ಆಗ್ತಿದೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ.
ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಜನಪ್ರತಿನಿಧಿನ ನಾವು ಗೆಲ್ಲಿಸಿದಾಗ ಕೆಲಸ ಮಾಡಲಿ ಅಂತ ಗೆಲ್ಲಿಸ್ತೀವಿ, ಆ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಬೇರೆಯವ್ರು ಯಾರು ಅದೇನು ತಲೆ ಕೆಡ್ಸ್ಕೊಂತ ಇರಲಿಲ್ಲ, ಇವರು ಮಾಡ್ತಾ ಇರೋದ್ರಿಂದನೂ ಅದು ಹೆಮ್ಮೆ ವಿಷಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅಂದ್ರೆ ಅನುಕೂಲ ಆಯ್ತಾ
ಅನುಕೂಲ ಖಂಡಿತವಾಗಿ ಅನುಕೂಲ ಆಗುತ್ತೆ. ಸಾರ್ವಜನಿಕರಿಗೆ ಗಮನಕ್ಕೆ ತರ್ತೀವಿ, ಮನೆ ಮನೆ ಹೋಗಿ ಅವ್ರನ್ನ ಮನೆ ಮುಟ್ಟ ಕೆಲಸಗಳು ಮಾಡ್ತೀವಿ. ನಮ್ಮ ಚುನಾವಣೆ ಬಂದಂಥ ಟೈಮಲ್ಲಿ ನಮ್ಮ ಸರ್ಕಾರ ಅವಧಿಲಿ, ನಮ್ಮ ಶಾಸಕರ ಅವಧಿಲಿ ಏನೇನು ಕೆಲಸ ಮಾಡಿವಿ ಅದನ್ನು ಜನಗಳಿಗೆ ನಾನು ತೋರಿಸ್ತೀವಿ.
ಇಲ್ಲ, ಈ ಏರಿಯಾ ನೋಡಿದ್ರೆ ಸ್ವಲ್ಪ ಒಳಚರಂಡಿ ಸಮಸ್ಯೆನೇ ಜಾಸ್ತಿ ಇದೆ ಅನ್ಸುತ್ತೆ.
ಖಂಡಿತವಾಗಿ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದು ಈ ಸಿಟಿ, ಇದು ಮೇಜರಾಗಿ ಏನು ಅಂತ ಹೇಳಿದ್ರೆ ಇವಾಗ ಏನು ಅಂದರೆ ಇಲ್ಲಿ ಸಾಕಷ್ಟು ಈ ಮಾರ್ವಾಡಿಗಳಿಂದ ಹಿಡ್ದು, ಗುಜರಾತಿಯಿಂದ ಹಿಡ್ದು, ಸಿಂಧಿಯಿಂದ ಹಿಡ್ದು, ಮತ್ತು ವೆಸ್ಟ್ ಬೆಂಗಾಲಿಂದ ಹಿಡ್ದು, ಕಲ್ಕತ್ತಾದಿಂದ ಹಿಡ್ದು ಸಾಕಷ್ಟು ಜನ ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಒಂದು ಸಾಮಾನ್ಯ ಅರಿವು ಕೂಡ ಇರಲ್ಲ, UGD ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ. ಪ್ಲಾಸ್ಟಿಕ್ ಕವರ್ ಇದ್ರೆ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕ್ಬಿಡ್ತಾರೆ, ಬ್ಲ್ಯಾಕ್ ಆಗುತ್ತೆ. ಮತ್ತೇನು ಅಂದರೆ ಸಿಲ್ಟ್ ಆಗುತ್ತೆ. ಸಿಲ್ಟ್ ತೆಗಿಯೋಕ್ಕೆ ಮತ್ತು ಈ ಕೆಲಸ ಏನು ಅಂತ ಹೇಳಿದ್ರೆ ಈ ಮೋರಿ ಡ್ರೈನೇಜ್ ಕ್ಲೀನ್ ಮಾಡೋರ ಕಷ್ಟ ಏನಾಗಿದೆ ಅಂದರೆ ದಿನ ದಿನ ಜಾಸ್ತಿ ಆಯ್ತಾ ಇದೆ. ಅದನ್ನು ಬರ್ತಾ ಬರ್ತಾ ಹಂತ ಹಂತವಾಗಿ ಕಡಿಮೆ ಮಾಡ್ಕೊ ಬರಬೇಕು ಅಂದ್ಕೊಂಡು ನಾವೇನು ಮಾಡ್ತೀವಿ, ಎಲ್ಲೆಲ್ಲಿ ಕಸ ಹಾಕ್ತಾ ಇದ್ದಾರೆ ಅಲ್ಲಿ ಜಾಗೃತಿ ಮೂಡಿಸ್ತಾ ಇದೀವಿ, ಗಿಡಗಳನ್ನ ನೆಡೆಸಿಸ್ತಾ ಇದೀವಿ. ಮತ್ತು ಅಲ್ಲೇ ಕೂಡ ಒಂದೆರಡು ಚೇರ್ಗಳು, ಬೆಂಚ್ಗಳು ಹಾಕಿ ಆ ಬೆಂಚ್ ಮುಖಾಂತರ ಜನ ಅಲ್ಲಿ ಬಂದು ಕೂತ್ಕೊಳ್ಳೋ ರೀತಿ ನೋಡ್ಕೊಂಡು ಮಾಡ್ಕೊಂಡು ಈ ವಾರ್ಡು ಸ್ವಚ್ಛ ನಗರಿ ವಾರ್ಡ್ ನಂಬರ್ 40 ಅಂತ ಮಾಡಬೇಕು ಅಂತ ನಾವೆಲ್ಲ ಪಣ ತೊಟ್ಟಿದ್ದೀವಿ ಸರ್.